ಯೇಸುವಿಗೆ ಸ್ತೋತ್ರ. ಇಂದು ಹತ್ತೊಂಬತ್ತು ಜನವರಿ ಎರಡು ಸಾವಿರದ ಇಪ್ಪತ್ತಾರು. ಎಲ್ಲರಿಗೂ ಶುಭ ಮುಂಜಾನೆ. ಈ ದಿನದ ಧ್ಯಾನ ಭಾಗ ಪೇತ್ರನು ಬರೆದ ಎರಡನೇ ಪತ್ರಿಕೆ ಒಂದನೇ ಅಧ್ಯಾಯ ಹದಿನಾರರಿಂದ ಹದಿನೆಂಟು ವಾಕ್ಯ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಶಕ್ತಿಯನ್ನು ಪ್ರತ್ಯಕ್ಷತೆಯನ್ನು ನಿಮಗೆ ತಿಳಿಯಪಡಿಸಿದ್ದರಲ್ಲಿ ಚಮತ್ಕಾರದಿಂದ ಕಲ್ಪಿಸಿದ ಕಥೆಗಳನ್ನು ನಾವು ಅನುಸರಿಸುವವರಾಗಿರಲಿಲ್ಲ. ಆತನ ಮಹತ್ತನ್ನು ಕಣ್ಣಾರೆ ಕಂಡವರಾಗಿಯೇ ತಿಳಿಯಪಡಿಸಿದೆವು. ಈತನು ಪ್ರಿಯನಾಗಿರುವ ನನ್ನ ಮಗನು, ಈತನನ್ನು ಮೆಚ್ಚಿದ್ದೇನೆ ಎಂಬಂಥ ವಾಣಿಯು ಸರ್ವೋತ್ಕೃಷ್ಟ ಪ್ರಭಾವದಿಂದ ಆತನಿಗೆ ಉಂಟಾದದರಲ್ಲಿ ಆತನು ತಂದೆಯಾದ ದೇವರಿಂದ ಘನಮಾನಗಳನ್ನು ಹೊಂದಿದವನಲ್ಲವೇ. ನಾವು ಪರಿಶುದ್ಧ ಪರ್ವತದ ಮೇಲೆ ಆತನ ಸಂಗಡ ಇದ್ದಾಗ ಆಕಾಶದಿಂದ ಬಂದ ಆ ವಾಣಿಯನ್ನು ನಾವೇ ಕೇಳಿದೆವು. ಅಪೊಸ್ತಲನಾದ ಯೋಹಾನನು ಯೇಸು ಕ್ರಿಸ್ತನ ನರವತಾರದ ಕುರಿತಾಗಿ ಬರೆದಿರುವಂಥದ್ದು. ಆ ವಾಕ್ಯವೆಂಬವನು ನರವತಾರ ಎತ್ತಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿದನು. ಆ ವಾಕ್ಯವೆಂಬವನು ನರವತಾರ ಎತ್ತಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿದನು. ನಾವು ಆತನ ಮಹಿಮೆಯನ್ನು ನೋಡಿದೆವು. ಆ ಮಹಿಮೆಯು ತಂದೆಯ ಬಳಿಯಿಂದ ಬಂದ ಒಬ್ಬನೇ ಮಗನಿಗೆ ಇರತಕ್ಕ ಮಹಿಮೆ. ಯೋಹಾನನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯದ ಹದಿನಾಲ್ಕನೇ ವಾಕ್ಯ. ನಂತರ ಯೋಹಾನನು ಪತ್ರಿಕೆಯನ್ನು ಬರೆಯುವಾಗ ಈ ಪತ್ರಿಕೆಯ ಮೂಲಕ ಓದುಗರಿಗೆ ಯೇಸುಕ್ರಿಸ್ತನ ಪರಿಚಯ ಮಾಡಿಸುವಂಥದ್ದು ಇಂತಿದೆ. ನಾವು ನಿಮಗೆ ಪ್ರಸಿದ್ಧಪಡಿಸುವ ಜೀವವಾಕ್ಯವು ಆದಿಯಿಂದ ಇದ್ದದ್ದು. ನಾವು ಅದನ್ನು ಕಿವಿಯಾರೆ ಕೇಳಿ, ಕಣ್ಣಾರೆ ಕಂಡು, ಮನಸ್ಸಿಟ್ಟು ನೋಡಿ, ಕೈಯಿಂದ ಮುಟ್ಟಿದ್ದೇವೆ. ಆ ಜೀವವು ಪ್ರತ್ಯಕ್ಷವಾಯಿತು. ತಂದೆಯ ಬಳಿಯಲ್ಲಿದ್ದು ನಮಗೆ ಪ್ರತ್ಯಕ್ಷವಾದಂತಹ ಆ ನಿತ್ಯ ಜೀವವನ್ನು ನಾವು ಕಂಡು ಅದನ್ನು ಕುರಿತು ಸಾಕ್ಷಿ ಹೇಳಿ ಅದನ್ನು ನಿಮಗೆ ಪ್ರಸಿದ್ಧಿಪಡಿಸುತ್ತೇವೆ. ಒಂದು ಯೋಹಾನ ಒಂದನೇ ಅಧ್ಯಾಯದ ಒಂದು ಎರಡು ವಾಕ್ಯ. ಮೊದಲ ಶತಮಾನದ ಕ್ರೈಸ್ತ ಸಭೆಯ ಕಾಲಘಟ್ಟಗಳಲ್ಲಿ ಅನೇಕ ವಿಧವಾದ ದುರ್ಬೋಧಕರ ದಂಡುಗಳು ಎದ್ದು ಕ್ರೈಸ್ತರ ಮನಸ್ಸುಗಳನ್ನು ಕಲಕುವಂತವರಾಗಿದ್ದರು. ಇಂಥವರ ಕುರಿತಾಗಿ ಯೂದನು ತನ್ನ ಪತ್ರಿಕೆಗಳಲ್ಲಿ, ಪೌಲನು ತನ್ನ ಪತ್ರಿಕೆಗಳಲ್ಲಿ, ಯೋಹಾನನು ತನ್ನ ಪತ್ರಿಕೆಗಳಲ್ಲಿ ಸುವಿಸ್ತಾರವಾಗಿ ಬರೆದಿರುವಂಥದ್ದನ್ನು ಕಾಣುತ್ತೇವೆ.
ಪೌಲನು ತಿಮೋತಿಯನಿಗೆ ಹಾಗೂ ತೀತನಿಗೆ ವೈಯಕ್ತಿಕ ಪತ್ರಿಕೆಯನ್ನು ಬರೆದಿರುವಾಗ ಇಂತಹ ದುರ್ಬೋಧಕರ ಕುರಿತಾಗಿ ಪ್ರತಿಪಾದಿಸಿರುವಂಥದ್ದನ್ನು ಒಂದು ತಿಮೋತಿ ಒಂದನೇ ಅಧ್ಯಾಯದ ನಾಲ್ಕನೇ ವಾಕ್ಯ, ಅದರ ಆರನೇ ವಾಕ್ಯ, ಎರಡು ತಿಮೋತಿ ನಾಲ್ಕನೇ ಅಧ್ಯಾಯದ ನಾಲ್ಕನೇ ವಾಕ್ಯ ಹಾಗೂ ತೀತನಿಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯದ ಹದಿನಾಲ್ಕನೇ ವಾಕ್ಯದಲ್ಲಿ ಬರೆದಿರುವಂಥದ್ದನ್ನ ಕಾಣುತ್ತೇವೆ. ಈ ಭಾಗಗಳಲ್ಲಿ ಪೌಲನು ತಿಮೋತಿಯನಿಗೆ ಹಾಗೂ ತೀತನಿಗೆ ಕಲ್ಪನಾ ಕಥೆಗಳಿಗೆ, ಕೊನೆ ಮೊದಲಿಲ್ಲದ ವಂಶಾವಳಿಗಳಿಗೆ ಲಕ್ಷ್ಯ ಕೊಡಬಾರದೆಂದು ಹೇಳುವಂಥದ್ದಾಗಿ ನೋಡುತ್ತೇವೆ. ಪೇತ್ರನು ಚದರಿ ಹೋಗಿರುವ ದೇವಜನರಿಗೆ ಯೇಸುಕ್ರಿಸ್ತನ ಕುರಿತಾಗಿರುವ ಸತ್ಯಾರ್ಥಗಳನ್ನು ತನ್ನ ಬರವಣಿಗೆಯ ಮೂಲಕ ತಿಳಿಸಿಕೊಡುತ್ತಿರುವಾಗ ತಾನು ತಿಳಿಸಿಕೊಡುತ್ತಿರುವ ಸತ್ಯದ ಕುರಿತಾಗಿ ಪೂರ್ಣವಾದ ಅನುಭವವನ್ನು ಸ್ವತಃ ಹೊಂದಿದವನಾಗಿದ್ದನು. ಆದುದರಿಂದಲೇ ಅವನ ಬರವಣಿಗೆಯಲ್ಲಿ ಅಧಿಕಾರಯುಕ್ತವಾದ ರೀತಿಯಲ್ಲಿ ಹೇಳುವಂಥದ್ದಾಗಿ ನೋಡುತ್ತೇವೆ. ಯೇಸುವಿನ ಐಹಿಕ ಸೇವೆಯ ಕಾಲದಲ್ಲೂ ಸಹ ಯೇಸುವಿನ ಉಪದೇಶವನ್ನು ಕೇಳಿದ ಜನರು ಅತ್ಯಾಶ್ಚರ್ಯಪಟ್ಟು, ಯಾಕೆಂದರೆ ಆತನು ಅವರ ಶಾಸ್ತ್ರಿಗಳಂತೆ ಉಪದೇಶ ಮಾಡದೆ ಅಧಿಕಾರವಿದ್ದವನಂತೆ ಅವರಿಗೆ ಉಪದೇಶ ಮಾಡುತ್ತಿದ್ದನು. ಮತ್ತಾಯನು ಬರೆದ ಸುವಾರ್ತೆ ಏಳನೇ ಅಧ್ಯಾಯದ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ವಾಕ್ಯ. ಪೇತ್ರನು ಈ ಪತ್ರಿಕೆಯನ್ನು ಬರೆಯುವಂತಹ ಕಾಲಘಟ್ಟಗಳಲ್ಲೂ ಸಹ ಮನುಷ್ಯ ನಿರ್ಮಿತವಾದ ಪೌರಾಣಿಕ ಕಥೆಗಳು ಚಾಲ್ತಿಯಲ್ಲಿದ್ದಂತಹ ಕಾಲವಾಗಿತ್ತು. ಆದುದರಿಂದ ಪೇತ್ರನು ತನ್ನ ಓದುಗರಿಗೆ ಹೇಳುವಂಥದ್ದು, ನಾವು ನಿಮಗೆ ತಿಳಿಯಪಡಿಸಿದ ಯೇಸು ಕ್ರಿಸ್ತನ ಪ್ರತ್ಯಕ್ಷತೆಯ ಕುರಿತಾಗಿರುವ ವಿಷಯಗಳು ಕಪೋಲ ಕಲ್ಪಿತ ಅಥವಾ ತನ್ನಷ್ಟಕ್ಕೆ ತಾನೇ ಕಲ್ಪಿಸಿಕೊಂಡ ಸಂಗತಿಗಳಾಗಿರಲಿಲ್ಲ. ನಾವು ಆತನನ್ನು ಕಣ್ಣಾರೆ ಕಂಡವರು, ಕಿವಿಯಾರೆ ಕೇಳಿದವರು ಆಗಿದ್ದೇವೆ. ಮತ್ತಾಯನು ಬರೆದ ಸುವಾರ್ತೆ ಹದಿನೇಳನೇ ಅಧ್ಯಾಯದಲ್ಲಿ ಪೇತ್ರನು, ಯಾಕೋಬನು ಮತ್ತು ಯೋಹಾನನು ಯೇಸುವಿನ ಪ್ರಕಾಶ ರೂಪವನ್ನು ಕಂಡದರ ಕುರಿತಾಗಿ ಬರೆದಿರುವಂಥದ್ದನ್ನು ನೋಡುತ್ತೇವೆ. ಮತ್ತಾಯನು ಬರೆದ ಸುವಾರ್ತೆ ಹದಿನೇಳನೇ ಅಧ್ಯಾಯದ ಒಂದರಿಂದ ಮೂರು ವಾಕ್ಯಗಳಲ್ಲಿ ಇದರ ವಿವರಣೆಯನ್ನು ಕಾಣಬಹುದು. ಇದೇ ಅಧ್ಯಾಯದ ಐದನೇ ವಾಕ್ಯಕ್ಕೆ ಬರುವಾಗ ಅವರು ಕೇಳಿಸಿಕೊಂಡ ಶಬ್ದ ಅನ್ನುವಂಥದ್ದು, ಈತನು ಪ್ರಿಯನಾಗಿರುವ ನನ್ನ ಮಗನು, ಈತನನ್ನು ನಾನು ಮೆಚ್ಚಿದ್ದೇನೆ, ಈತನ ಮಾತನ್ನು ಕೇಳಿರಿ ಎಂಬ ಆಕಾಶವಾಣಿಯಾಯಿತು. ಪೇತ್ರನು ತನ್ನ ಪತ್ರಿಕೆಯನ್ನು ಬರೆದಿರುವಾಗ ತಾನು ಕೇಳಿಸಿಕೊಂಡ ಈ ಮಾತುಗಳನ್ನು ತಿರುಗಿ ಉಲ್ಲೇಖಿಸಿರುವಂಥದ್ದಾಗಿ ನಾವು ನೋಡುತ್ತೇವೆ.
ಪೇತ್ರನು ಯೇಸುಕ್ರಿಸ್ತನ ಬರೋಣದ ಕುರಿತಾಗಿರುವ ಸಮಾಚಾರವನ್ನು ತಿಳಿಯಪಡಿಸುವುದರಲ್ಲಿ ದೃಢ ನಿಶ್ಚಯವುಳ್ಳವನಾಗಿ ದೇವಜನರಿಗೆ ಹೇಳುವಂಥದ್ದು ನಾವು ಇದರ ಪ್ರತ್ಯಕ್ಷ ಸಾಕ್ಷಿಗಳಾಗಿದ್ದೇವೆ. ಪ್ರೀತಿಯ ದೇವಜನರೇ, ಪವಿತ್ರಾತ್ಮನಿಂದ ತುಂಬಲ್ಪಟ್ಟಿರುವ ಪ್ರತಿಯೊಬ್ಬರೂ ಕ್ರಿಸ್ತನ ಸಾಕ್ಷಿಗಳಾಗಿರಲಾಗಿ ಪೇತ್ರನು ತಾನು ಕಣ್ಣಾರೆ ಕಂಡದ್ದನ್ನು ಕಿವಿಯಾರೆ ಕೇಳಿದ್ದನ್ನು ತಿಳಿಯಪಡಿಸಿದಂತೆ ಪವಿತ್ರಾತ್ಮನ ಮೂಲಕ ನಮಗೆ ಲಭಿಸಿರುವ ಸದ್ವರ್ತಮಾನವನ್ನು ತಿಳಿಸುವುದರಲ್ಲಿ ನಾವು ಆಸಕ್ತದಾಯಕರಾಗಿದ್ದೇವ ಅಥವಾ ಪೇತ್ರನ ಕಾಲದಲ್ಲಿ ಇದ್ದಂತಹ ಕಪೋಲ ಕಲ್ಪಿತ ಕಥೆಗಳಂತೆ ನಾವು ರಕ್ಷಣೆಯ ನಿತ್ಯತ್ವದ ಸಂದೇಶವನ್ನು ಬದಿಗೊತ್ತಿ ಸಮೃದ್ಧಿ ಎಂಬ ಬಿಡುಗಡೆ ಎಂಬ ಕಪೋಲ ಕಲ್ಪಿತ ಕಥೆಗಳನ್ನು ಹೇಳುವಂಥವರು ಕೇಳುವಂಥವರು ಆಗಿದ್ದೇವ. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.